ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಶುಕ್ರ ಜನವರಿ 18ನೇ ತಾರೀಕು ವೃಶ್ಚಿಕ ರಾಶಿಯನ್ನು ಬಿಟ್ಟು ಧನುರ್ ರಾಶಿಗೆ ಪ್ರವೇಶ ಆಗ್ತಾ ಇದೆ. ಫೆಬ್ರವರಿ 12ನೇ ತಾರೀಕುವರೆಗೂ ಕೂಡ ಧನುರ್ ರಾಶಿನಲ್ಲಿ ಇರತಕ್ಕಂಥದ್ದು. ಸೊ ಪ್ರತಿಯೊಬ್ಬರಿಗೂ ದಶ, ಭುಕ್ತಿ, ಅಂತರ್ಭುಕ್ತಿನಲ್ಲಿ ಎಲ್ಲೋ ಒಂದು ಕಡೆ ಶುಕ್ರ ಬಂದರೆ ಅಪ್ಲೈ ಆಗುತ್ತೆ, ಒಂದು 15% ಅಪ್ಲೈ ಆಗುತ್ತೆ. ಎಸ್ಪೆಷಲಿ ಅಂತರ್ಭುಕ್ತಿ ಬಂದರೆ ನಾನು ಹೇಳ್ತಕ್ಕಂಥ ಫಲ ನಿಮಗೆ ಬೇಗ ಬೇಗ ಸಿಗ್ತಕ್ಕಂಥದ್ದು. ಶುಕ್ರ ಸ್ವಲ್ಪ ಆಸೆಗಳಿಗೆ ಕಾರಕ ಅಂತ ಹೇಳ್ತೀವಿ. ಯಾರಿಗೆ ಶುಕ್ರದಶ ನಡೆಯುತ್ತೋ ಆಸೆ ಜಾಸ್ತಿ ಆಗ್ತಕ್ಕಂಥ ತೋರಿಸುತ್ತೆ. ಎಂಜಾಯ್ ಮೈಂಡ್ಸೆಟ್, ಬರೀ ಎಂಜಾಯ್ ಮೈಂಡ್ಸೆಟ್. ಸೊ ಗೋಚಾರದಲ್ಲೂ ಕೂಡ ಯಾವ್ಯಾವ ಕಾಂಬಿನೇಷನ್ ಆ್ಯಕ್ಟಿವೇಟ್ ಆಗುತ್ತೋ ಅದನ್ನು ಕೊಡ್ತಾ ಹೋಗ್ತಾನೆ ಶುಕ್ರ. ಅದು ಯಾವ ರೀತಿ ಇರುತ್ತೆ ಪ್ರತಿಯೊಂದು ಲಗ್ನಕ್ಕೂ ನೋಡ್ತಾ ಹೋಗೋಣ. ಸೊ ಇವಾಗ ಮೇಷ ಲಗ್ನದವ್ರಿಗೆ ಹೇಗಿರುತ್ತೆ? ಮೇಷ ಲಗ್ನದವ್ರಿಗೆ ಎಜುಕೇಷನಲ್ಲಿ ಅದ್ಭುತವಾಗಿರ್ತಕ್ಕಂಥದ್ದು, ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಮುನ್ನಡೆ ಎಕ್ಸಲೆಂಟ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಮಾಧಾನ ಇರೋಲ್ಲ, ಮೀಡಿಯಮ್ ಆಗಿರ್ತಕ್ಕಂಥ ಒಂದು ಟೈಮು, ಜಾಬ್ ಚೇಂಜ್ ಮೈಂಡು ಹೆಚ್ಚಾಗಿ ಬರುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ನಾರ್ಮಲಾಗಿ ರೊಟೇಷನ್ ಆಗ್ತಕ್ಕಂಥದ್ದು ತೋರಿಸ್ತದೆ. ಹೆಚ್ಚು ಬರಲ್ಲ, ಕಡಿಮೆನೂ ಬರಲ್ಲ, ನಾರ್ಮಲ್ ಮೀಡಿಯಮಾಗಿ ಬರ್ತಕ್ಕಂಥದ್ದು. ಮದುವೆ ಜೀವನದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಟೈಮು. ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು ಮದುವೆಗೆ ನೋಡ್ತಾ ಇದ್ದರೆ. ಹಾಗೆ ಮದುವೆ ಜೀವನದಲ್ಲೂ ಕೂಡ ಗಲಾಟೆ ಇದ್ದರೆ ಗಲಾಟೆ ಕಡಿಮೆ ಆಗ್ತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ತುಂಬ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯ. ಸಮಸ್ಯೆ ಇದ್ದರೆ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬರ್ತಾ ಇದೆ ಮೇಷ ಲಗ್ನದವ್ರಿಗೆ. ನೆಕ್ಸ್ಟ್ ಹಾಗೆ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ ಅಬ್ಸ್ಟಕಲ್ ಕಾಂಬಿನೇಷನ್ನು ಎಲ್ಲ ವಿಚಾರದಲ್ಲೂ ಅಬ್ಸ್ಟಕಲ್ಸ್ ತೋರಿಸ್ತಾ ಇದೆ. ಎಜುಕೇಷನ್ ವಿಚಾರದಲ್ಲಿ ಶಾಲೆ ಕಾಲೇಜಿಗೆ ಯಾರು ಹೋಗ್ತೀರಾ ಸ್ವಲ್ಪ ಬಂಕ್ ಹೊಡಿತಕ್ಕಂಥ ಸಾಧ್ಯತೆ ಅಥವಾ ಇಂಟ್ರೆಸ್ಟ್ ಇಲ್ಲದೆ ಇರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗೆ ಜಾಬ್ ಮಾಡ್ತಕ್ಕಂಥವ್ರಿಗೆ ಒಂಥರ ಅವಮಾನ ಅಪವಾದಗಳು ಬರ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ, ಕಿರಿಕಿರಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ಟಕ್ ಆಗ್ತಕ್ಕಂಥದ್ದು, ಲಾಸ್ ಆಗ್ತಕ್ಕಂಥದ್ದು, ಪಾರ್ಟ್ನರ್ಶಿಪ್ಪಲ್ಲಿದ್ದರೆ ಮೋಸ ಹೋಗ್ತಕ್ಕಂಥ ಸಾಧ್ಯತೆ, ಕಾಂಪಿಟೇಷನ್ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಗಲಾಟೆ ವಿಪರೀತಕ್ಕೆ ಹೋಗ್ತಕ್ಕಂಥದ್ದು, ತಾತ್ಕಾಲಿಕ ಸೆಪರೇಷನ್ಗಳಾಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಹೊಸ ವಧುವರನ್ನು ನೋಡ್ತಾ ಇದ್ದರೂ ಕೂಡ ಏನೋ ಒಂದು ಕೋಪತಾಪದಿಂದ, ಏನೋ ಸಮಸ್ಯೆಯಿಂದ, ಡಿಮ್ಯಾಂಡ್ಸಿಂದ ಸ್ವಲ್ಪ ಮದುವೆ ಕ್ಯಾನ್ಸಲ್ ಆಗ್ತಕ್ಕಂಥದ್ದು, ಎಂಗೇಜ್ಮೆಂಟ್ ಆಗಿದ್ದರೆ ಬ್ರೇಕ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ತೋರಿಸ್ತಾ ಇದೆ. ಸ್ವಲ್ಪ ಆರೋಗ್ಯ ಚೆನ್ನಾಗಿರಲ್ಲ ವೃಷಭ ಲಗ್ನದವ್ರಿಗೆ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ವಿಪರೀತ ಸ್ಕಿನ್ ಪ್ರಾಬ್ಲಮ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ ಈ ತಿಂಗಳು.
ನೆಕ್ಸ್ಟ್ ಹಾಗೆ ಮಿಥುನ ಲಗ್ನದವ್ರಿಗೆ ನೋಡೋಣ. ಮಿಥುನ ಲಗ್ನದವ್ರಿಗೆ ಎಜುಕೇಷನ್ನು ಸಾಧಾರಣವಾಗಿರ್ತಕ್ಕಂಥದ್ದು, ಸ್ವಲ್ಪ ಸೋಂಬೇರಿತನ ಹೆಚ್ಚಾಗುತ್ತೆ, ಸುತ್ತಾಟಗಳು ಹೆಚ್ಚಾಗ್ತಕ್ಕಂಥ ಒಂದು ಟೈಮ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಮೀಡಿಯಮ್ ಟೈಮು, ಸ್ವಲ್ಪ ಪ್ರೆಷರ್ ಲೋಡ್ ಹೆಚ್ಚಾಗಿರುತ್ತೆ. ಪ್ರೆಷರ್ ಲೋಡ್ ಎಷ್ಟೇ ಸಂಪರ್ಕ ಮಾಡಿ ಏನೇ ಪ್ರಾಜೆಕ್ಟ್ ಮಾಡಿದರೂ ಕೂಡ ಅಲ್ಲೇನೋ ಪ್ರೆಷರು, ಕಿರಿಕಿರಿ, ಸ್ಯಾಲ್ರಿ ನಂಗೆ ಜಾಸ್ತಿ ಬೇಕಿತ್ತು ಕಡಿಮೆ ಕೊಡ್ತಾ ಇದ್ದಾರೆ, ಏನೋ ಒಂದು ಸಣ್ಣ ಪುಟ್ಟದ್ದು ತೋರಿಸುತ್ತೆ, ಬಟ್ ಮೀಡಿಯಮ್ ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಹಣ ರೊಟೇಷನ್ ಆಗುತ್ತೆ, ಆದರೆ ಮತ್ತೆ ಲಾಸ್ ಆಗುತ್ತೆ ಬರುತ್ತೆ, ಲಾಸ್ ಆಗುತ್ತೆ ಬರುತ್ತೆ, ಈ ರೀತಿ ರೊಟೇಷನ್ ತೋರಿಸ್ತಾ ಇದೆ. ಲಾಭ ಸ್ವಲ್ಪ ಕಡಿಮೆ. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆ ಇದ್ದರೆ ಕಡಿಮೆ ಆಗ್ತಕ್ಕಂಥದ್ದು, ಹೊಸ ವಧುವರರು ಸ್ವಲ್ಪ ಬಂದು ಸೆಟ್ ಆಗ್ತಕ್ಕಂಥ ಒಂದು ಟೈಮ್, ಸಣ್ಣ ಪುಟ್ಟ ಅಬ್ಸ್ಟೆಕಲ್ ಇರುತ್ತೆ. ಆರೋಗ್ಯ ಸಾಧಾರಣವಾಗಿರ್ತಕ್ಕಂಥದ್ದು ಮಿಥುನ ಲಗ್ನದವ್ರಿಗೆ. ನೆಕ್ಸ್ಟ್ ಹಾಗೆ ಕರ್ಕಾಟಕ ಲಗ್ನಕ್ಕೆ ನೋಡೋಣ. ಕರ್ಕಾಟಕ ಲಗ್ನದವ್ರಿಗೆ ವೆಹಿಕಲ್ ತೊಗೊಳ್ಳೋರಿಗೆ, ಸೈಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋರಿಗೆ, ಹೊಸ ಮನೆ ತೊಗೊಳ್ಳೋರಿಗೆ ಎಕ್ಸಲೆಂಟ್ ಟೈಮ್. ಹಾಗೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಅದ್ಭುತವಾಗಿದೆ. ಸ್ವಲ್ಪ ಮೊಬೈಲ್ ಬಗ್ಗೆ ಆಸಕ್ತಿ ಬಿಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ. ಹೈಯರ್ ಮೆಡಿಕಲ್ ಇಂಜಿನಿಯರಿಂಗ್ ಮಾಡೋರ್ಗೆ ಎಕ್ಸಲೆಂಟ್ ಟೈಮ್. ಯಾರ್ಯಾರು ಜಾಬ್ ಹುಡುಕ್ತಾ ಇದ್ದೀರಾ, ಜಾಬ್ ಸಿಗ್ತಕ್ಕಂಥ ಒಂದು ಸಮಯ. ಜಾಬಲ್ಲಿರೋರಿಗೆ ಇಂಕ್ರಿಮೆಂಟ್ ಟೈಮ್ ಏನಾರು ಆಫರ್ ಇತ್ತು ಅಂದರೆ ಇಂಕ್ರಿಮೆಂಟ್ ಆಗ್ತಕ್ಕಂಥ ಒಂದು ಸಮಯ ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ ರೊಟೇಷನ್ನು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಸಿಕ್ಕಾಪಟ್ಟೆ ಹಣ ದುಡಿತಕ್ಕಂಥ ಒಂದು ತಿಂಗಳು. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಡಿವೋರ್ಸ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥ ಸಾಧ್ಯತೆ. ಸಮಾಧಾನವಾಗಿದ್ದಷ್ಟು ಒಳ್ಳೆಯದು ಕೋಪ ಬಂದರೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೂ ಸಂಬಂಧಗಳು ಮುರಿದು ಬೀಳುತ್ತೆ. ಎಂಗೇಜ್ಮೆಂಟ್ ಆದರೂ ಕೂಡ ಸಣ್ಣ ಪುಟ್ಟ ಗಲಾಟೆ ತೋರಿಸ್ತಾ ಇದೆ, ಕಟ್ಟಾಗ್ತಕ್ಕಂಥ ಸಾಧ್ಯತೆ. ಆರೋಗ್ಯ ಕೆಡುತ್ತೆ, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ ಕರ್ಕಾಟಕ ಲಗ್ನದವರು. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಎಜುಕೇಷನ್ನು ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ. ಆ ಇಂಟೆಲಿಜೆನ್ಸ್ನ ಬಳಸ್ಕೋಬೇಕು. ಸೋಂಬೇರಿತನ ಹೆಚ್ಚಾಗುತ್ತೆ. ಸೋಂಬೇರಿತನ ಬಿಟ್ಟರೆ ಎಕ್ಸಲೆಂಟ್ ಎಜುಕೇಷನ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ, ಪ್ರೆಷರ್ ಲೋಡ್ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗುತ್ತೆ, ಏನೇ ಟ್ಯಾಲೆಂಟ್ ಇದ್ದರೂ ಕೂಡ. ಸೊ ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಕಷ್ಟದಿಂದ ಆಗ್ತಕ್ಕಂಥದ್ದು, ಜೋರಾಗಿ ಬರಲ್ಲ, ಸಣ್ಣದಾಗಿ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ತುಂಬ ಗಲಾಟೆ ತೋರಿಸ್ತಾ ಇದೆ. ಸೆಲೆಕ್ಟಿವ್ ಜಗಳ, ಲವ್ ಮ್ಯಾರೇಜಲ್ಲೂ ಜಗಳ, ಸ್ವಲ್ಪ ಸಮಸ್ಯೆಗಳು ತೋರಿಸ್ತಾ ಇದೆ. ತಪ್ಪನ್ನು ಕಂಡುಹಿಡಿತಕ್ಕಂಥದ್ದು, ಪಾರ್ಟ್ನರಲ್ಲಿ ಬರೀ ತಪ್ಪು ಕಂಡು ಹಿಡ್ಕೊಂಡು ಕೂತ್ಕೊಳ್ಳೋದು, ಅನುಮಾನ ಪಡೋದು, ಸೆಲೆಕ್ಟಿವ್ ಆಗೋದು, ಜಾಸ್ತಿಯಾಗಿ ಗಲಾಟೆ ಹೆಚ್ಚಾಗ್ತಕ್ಕಂಥದ್ದು ಮದುವೆ ಜೀವನದಲ್ಲಿ ತೋರಿಸ್ತಾ ಇದೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಸಿಂಹಲಗ್ನ. ಏನಾರ ಸಮಸ್ಯೆ ಇದ್ದರೆ ಮೆಡಿಸಿನ್ ಸಿಗ್ತಕ್ಕಂಥ ಒಂದು ಟೈಮ್. ನೆಕ್ಸ್ಟ್ ಹಾಗೆ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಾಧಾರಣ, ಸ್ವಲ್ಪ ಆಲಸ್ಯ ಹೆಚ್ಚಾಗ್ತಕ್ಕಂಥದ್ದು ಜಾಬಲ್ಲಿ. ಬಿಸ್ನೆಸ್ ಮಾಡೋರಿಗೆ ಸಾಧಾರಣದ ಹಣಕಾಸು ರೊಟೇಷನ್ ಆಗ್ತಕ್ಕಂಥದ್ದು. ಮದುವೆ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಸಣ್ಣ ಪುಟ್ಟ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಸಮಸ್ಯೆ ಇದ್ದರೆ ಕಡಿಮೆ ಮಾಡ್ಕೊಳ್ಳಿ. ಆರೋಗ್ಯ ಕೆಡ್ತಕ್ಕಂಥದ್ದು ಕನ್ಯಾ ಲಗ್ನದವ್ರಿಗೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡ್ಕೊಳ್ಳಿ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಮಾನಸಿಕ ವೇದನೆಗಳು, ಟೆನ್ಷನ್ಗಳು ಜಾಸ್ತಿ ಆಗುತ್ತೆ ಈ ತಿಂಗಳು. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ಹಿನ್ನಡೆ, ಕಾನ್ಸಂಟ್ರೇಷನ್ ತಪ್ಪತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಹೆಚ್ಚು, ಟೆನ್ಷನ್ಸ್ ಹೆಚ್ಚು, ಕಮ್ಯುನಿಕೇಷನ್ ತುಂಬ ಮಾಡ್ತೀರಾ, ತುಂಬ ಡಿಪ್ರೆಷನ್ ಆಗ್ತಕ್ಕಂಥದ್ದು, ಅದಕ್ಕೆ ಲಾಭ ಬರದೇ ಇರತಕ್ಕಂಥದ್ದು, ಎಫರ್ಟ್ ಏನಾಗ್ತೀರಾ ಅದಕ್ಕೆ ಕೆಲಸಕ್ಕೆ ಫಲ ಅಂತಾರಲ್ಲ ಅದು ಬರದೇ ಇರತಕ್ಕಂಥ ಒಂದು ತಿಂಗಳಾಗತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಹೆಚ್ಚು ಬರಲ್ಲ, ತುಂಬ ಎಫರ್ಟ್ ಹಾಕಬೇಕು, ತುಂಬ ಎಫರ್ಟು ಕೂಡ ಜಾಸ್ತಿ ಇರುತ್ತೆ, ಆದರೆ ಕಡಿಮೆ ಲಾಭ, ಟೆನ್ಷನ್ಸ್ ಜಾಸ್ತಿ ಇರುತ್ತೆ. ಕಮಿಷನ್ಗಳಿಗೆ ಕಮಿಷನ್ ಏಜೆಂಟ್ಗಳು ಅಂತ ಇರುತ್ತಲ್ಲ, ಅವ್ರಿಗೆ ಸ್ವಲ್ಪ ಪರವಾಗಿಲ್ಲ. ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಗಲಾಟೆಗಳು ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಸಮಾಧಾನವಾಗಿರಿ. ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ, ಬಟ್ ಆರೋಗ್ಯ ನಾರ್ಮಲ್ ಆಗಿದೆ, ಮಾನಸಿಕ ವೇದನೆಗಳು ಜಾಸ್ತಿ ಆಗುತ್ತೆ. ನೆಕ್ಸ್ಟು ಹಾಗೆ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಬರೀ ಉತ್ತಮವಾಗಿದೆ, ಬಟ್ ಪ್ರೆಷರ್ ಲೋಡ್ ಇರುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ತುಂಬ ಚೆನ್ನಾಗಾಗುತ್ತೆ, ಆದರೆ ಲಾಭದ ವಿಷಯದಲ್ಲಿ ಎಲ್ಲೋ ಒಂದು ಕಡೆ ಕಡಿಮೆ ಆಗುತ್ತೆ. ಮದುವೆ ಜೀವನದಲ್ಲಿ ಉತ್ತಮವಾಗಿದೆ, ಗಲಾಟೆ ಇದ್ದರೆ ಕಡಿಮೆ ಆಗುತ್ತೆ. ಹೊಸ ವಧುವರರು ಮದುವೆಗೆ ಸೆಟ್ ಆಗ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಒಂದು ಟೈಮ್. ಹಾಗೆ ಆರೋಗ್ಯ ಸಾಧಾರಣವಾಗಿರ್ತಕ್ಕಂಥದ್ದು ವೃಶ್ಚಿಕ ಲಗ್ನ. ನೆಕ್ಸ್ಟು ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಸೆಲ್ಫ್ ಎಫರ್ಟ್ ಹಾಕಬೇಕು, ಯಾವುದೇ ವಿಚಾರ ತಗೊಂಡ್ರು ಅಷ್ಟೇ. ಎಜುಕೇಷನಲ್ಲಿ ಸ್ವಲ್ಪ ಸಾಧಾರಣವಾಗಿದೆ, ಫೋಕಸ್ ಕಡಿಮೆ, ಫೋಕಸ್ ಮಾಡಿದರೆ ಒಳ್ಳೆಯದು. ಜಾಬಲ್ಲಿರ್ತಕ್ಕಂಥವ್ರಿಗೆ ಫೋಕಸ್ ತೋರಿಸ್ತಾ ಇಲ್ಲ, ಫೋಕಸ್ ಮಾಡಿದರೆ ಜಾಬಲ್ಲಿ ಇಂಕ್ರಿಮೆಂಟು ಅಥವಾ ಜಾಬ್ ಸಿಗ್ತಕ್ಕಂಥದ್ದು ಹೆಚ್ಚಾಗಿದೆ. ಸೆಲ್ಫ್ ಎಫರ್ಟ್ ಹಾಕಿ ಎಲ್ಲದಕ್ಕೂ ಟ್ರೈ ಮಾಡಬೇಕು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಕಡಿಮೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೀವು ಎಷ್ಟೆಷ್ಟು ಸೆಲ್ಫ್ ಎಫರ್ಟ್ ಹಾಕ್ತಿರೋ ಅಷ್ಟಷ್ಟು ಲಾಭ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೆಲ್ಫ್ ಎಫರ್ಟ್ ಕಡಿಮೆ ಆದರೆ ಲಾಭನೂ ಕಡಿಮೆ ಆಗುತ್ತೆ. ಹಾಗೆ ಮದುವೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ತೋರಿಸ್ತಾ ಇದೆ, ವಿಚ್ಛೇದನಕ್ಕೆ ಹೋಗ್ತಕ್ಕಂಥದ್ದು, ಕೋರ್ಟ್ ಕೇಸ್ ಆಗ್ತಕ್ಕಂಥ ಸಾಧ್ಯತೆ, ಗಲಾಟೆ ಬಂದರೆ ತೆಪ್ಗಿದ್ಬಿಡಿ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ ಧನುರ್ ಲಗ್ನದವರು. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಖರ್ಚುಗಳು ಹೆಚ್ಚಾಗ್ತಕ್ಕಂಥ ಒಂದು ತಿಂಗಳು. ಎಜುಕೇಷನ್ ಅವ್ರಿಗೆ ಓದಿದ್ದೆಲ್ಲ ಮರ್ತೋಗುತ್ತೆ, ಎಜುಕೇಷನ್ ಡಿಪಾರ್ಟ್ಮೆಂಟು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಕಿರಿಕಿರಿ, ಪ್ರೆಷರ್ ಲೋಡ್ ಹೆಚ್ಚಾಗುತ್ತೆ, ಜಾಬಿಂದ ರಿಮೂವ್ ಆಗ್ಬೋದು ಸಾಧ್ಯತೆ ಹೆಚ್ಚಾಗಿದೆ, ಅಥವಾ ಪ್ರೆಷರ್ ಲೋಡ್ ಹೆಚ್ಚಾಗ್ಬೋದು. ವಿದೇಶಕ್ಕೆ ಹೋಗೋರಿಗೆ ಸ್ವಲ್ಪ ಒಳ್ಳೆಯ ಟೈಮ್. ಹಾಗೆ ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ, ಹುಷಾರಾಗಿರಿ. ಗೋಚಾರ ಫಲ. ಮದುವೆ ಜೀವನದಲ್ಲೂ ಕೂಡ ಗಲಾಟೆ ಸಪ್ರೇಷನ್ಗಳು ತೋರಿಸ್ತಾ ಇದೆ. ಈಗೋ ಕ್ಲ್ಯಾಶ್ ಹೈಲಿ ಹೈಲಿ ಆಗುತ್ತೆ. ಹೊಸ ವಧುವರರು ಬಂದರೂ ಕೂಡ ಸೆಟ್ ಆಗದೇ ಇರತಕ್ಕಂಥ ತೋರಿಸ್ತಾ ಇದೆ. ಯಾವುದು ಸೆಟ್ ಆಗೋ ಸಂಬಂಧಗಳು ಯಾವುದೂ ಬರಲ್ಲ, ಸಮಸ್ಯೆ ತೋರಿಸ್ತಾ ಇದೆ. ಆರೋಗ್ಯ ಕೆಡ್ತಕ್ಕಂಥದ್ದು, ಹಾಸ್ಪಿಟಲ್ ವಿಸಿಟ್ಸ್ ಜಾಸ್ತಿ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ ಮಕರ ಲಗ್ನದವರು. ನೆಕ್ಸ್ಟ್ ಹಾಗೆ ಕುಂಭಲಗ್ನ. ಕುಂಭಲಗ್ನದವರು ಎಜುಕೇಷನ್ ಅತ್ಯುತ್ತಮ ಅತ್ಯುತ್ತಮ, ತುಂಬ ಚೆನ್ನಾಗಿದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಲಾಭಕರವಾಗಿರ್ತಕ್ಕಂಥ ಸಮಯ. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ಲಾಭ, ಅದರಲ್ಲೂ real estate, teaching, consult, travel excellent ಲಾಭ.
ಹಾಗೆ ಮದುವೆ ಜೀವನದಲ್ಲಿ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಹೊಸ ವಧುವರರು ಬಂದರೂ ಕೂಡ ಡಿಸಿಷನ್ ತೊಗೊಳಕ್ಕಾಗಲ್ಲ, ಹಿರಿಯರಿಂದ ಡಿಸಿಷನ್ ಆಗ್ತಕ್ಕಂಥದ್ದು ಮದುವೆ ಜೀವನಕ್ಕೆ ತೋರಿಸ್ತಾ ಇದೆ. ಅವ್ರನ್ನ ಸ್ವಲ್ಪ ಬಳಸ್ಕೊಳ್ಳಿ. ಆರೋಗ್ಯ ತುಂಬ ಉತ್ತಮವಾಗಿದೆ. ಸಮಸ್ಯೆ ಇದ್ದರೂ ಕೂಡ ಮೆಡಿಸಿನ್ ಸಿಗ್ತಕ್ಕಂಥದ್ದು, ಚೇತರಿಕೆ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಲಾಸ್ಟ್ ಒನ್ನು ಮೀನಾ ಲಗ್ನ. ಮೀನಾ ಲಗ್ನದವರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಸ್ವಲ್ಪ ಜಾಸ್ತಿ ಆಗುತ್ತೆ ಈ ತಿಂಗಳು. ಹಾಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಒಂದು ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಮಾತುಕತೆ ಆಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ಸಾಧಾರಣ ಮಟ್ಟದ ಹಣ ಬರ್ತಕ್ಕಂಥದ್ದು. ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಸಿಕ್ಕಾಪಟ್ಟೆ ಈಗೋ ಕ್ಲ್ಯಾಶ್ ಆಗ್ತಕ್ಕಂಥದ್ದು, ಕೆಟ್ಟ ಕೆಟ್ಟ ಮಾತಾಡೇ ದೂರ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನವಾಗಿದ್ದಷ್ಟು ಒಳ್ಳೆಯದು. ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಮೀನಾ ಲಗ್ನದವರು BP ಇದ್ದರೆ BP ಜಾಸ್ತಿ ಆಗುತ್ತೆ, ಶುಗರ್ ಇದ್ದರೆ ಶುಗರ್ ಜಾಸ್ತಿ ಆಗುತ್ತೆ. ಸ್ವಲ್ಪ ಇವೆರಡು ಮೇಯ್ನಾಗಿ ನೋಡ್ಕೊಳ್ಳಿ. ಇಷ್ಟು ಮೀನಾ ಲಗ್ನ, ಇಷ್ಟು ಶುಕ್ರನ ಪ್ರವೇಶದ ಒಂದು ಫಲಗಳು ಬಂದೇ ಬರುತ್ತೆ. 15%. ನಿಮ್ಮ ಪರ್ಸನಲ್ ಜಾತಕ ಅನ್ನೋದು ಇಂಪಾರ್ಟೆಂಟು. ಗೋಚಾರ ರೀತಿ ಅದೇ ಕಾಂಬಿನೇಷನ್ ಇತ್ತು ಅಂದರೆ ನಿಮ್ಮ ಪರ್ಸನಲ್ ಜಾತಕದಲ್ಲೂ ಅದೇ ರನ್ ಆಗ್ತಿರುತ್ತೆ ಆ ರೀತಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.